Hello guys, welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಚೆನ್ನಾಗಿದ್ದೀನಿ. ಇದೇನು ಬೇರೆಯವ್ರ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಅನ್ಕೋತಿದ್ದೀರಾ. ನಮ್ಮದೇ ಇದು ಹೊಸದು ಮಿರರ್ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ತುಂಬ ಜನ ಈ ಕಾಟ್ದು ಈ ಬೆಡ್ದು ಡೀಟೇಲ್ಸ್ ಕೇಳ್ತಾ ಇದ್ದೀರಾ. ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ ಆ ಬೆಡ್ ಬಂದಾಗ. If possible ನಾನು ಈ ಬ್ಲಾಗಲ್ಲಿ ಅದರ ಡೀಟೇಲ್ಸ್ ಕೊಡ್ತೀನಿ, ಯಾಕಂದರೆ ರಂಜಿತ್ ಗೊತ್ತಿರೋದು ನನಗೆ ಗೊತ್ತಿಲ್ಲ ಆನೆಸ್ಟ್ಲಿ. ಅವರು ಪರ್ಚೇಸ್ ಮಾಡಿರೋದು ನಾನು ಊರಲ್ಲಿದ್ದಾಗ, ಅಂದರೆ ನಾನು ಊರಲ್ಲಿದ್ದಾಗೆ ಬುಕ್ ಮಾಡಿದರು. ನಾನು ಇಲ್ಲಿಗೆ ಬಂದಮೇಲೆ ಅದು ಡಿಲಿವರ್ ಆಗಿದ್ದು. ಅವರು ಇವಾಗ ಸ್ವಲ್ಪ ಬ್ಯುಸಿ ಇದ್ದಾರೆ, ಆಮೇಲೆ ಫ್ರೀ ಆದಮೇಲೆ ಈ ವ್ಲಾಗಲ್ಲೇ ಡೀಟೇಲ್ಸ್ ಕೊಡ್ತೀನಿ. ಇಲ್ಲಾಂದರೆ ನೆಕ್ಸ್ಟ್ ವ್ಲಾಗಲ್ಲಾದರೂ ನಾನು ಈ ಏನಂತಾರೆ ಮಿರರ್ದು ಆ್ಯಂಡ್ ಕಾಟ್ದು ಬೆಡ್ದು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತೀನಿ. ಎಷ್ಟಾಯಿತು ಪ್ರೈಸ್ ಡೀಟೇಲ್ಸ್ ಎಲ್ಲನೂ. ಆ್ಯಂಡ್ ವೇಕ್ಫಿಟ್ ಮ್ಯಾ ಬೆಡ್ದು ಲಿಂಕ್ ಕೇಳ್ತಿದ್ದೀರಾ. ಇನ್ನು ನಾವು ತೊಗೊಂಡದ್ದು ಒಂದು ಫ್ಯೂ ಡೇಸ್ ಆಗಿದೆ ಅಷ್ಟೇ. ಇನ್ನೂ ಒಂದು ಸ್ವಲ್ಪ ದಿನ ಆದಮೇಲೆ ಬೇಕಾದರೆ ರಿವ್ಯೂ ಕೊಡ್ತೀನಿ. ಚೆನ್ನಾಗಿದೆ, ಅದೇನು ವೇಕ್ಫಿಟ್ ಒಳ್ಳೆ ಬ್ರ್ಯಾಂಡೇ ಅಲ್ವಾ, ಚೆನ್ನಾಗೇ ಇದೆ. ಬೇಕಾದರೆ ಲಿಂಕ್ ಪ್ರೈಸ್ ಎಲ್ಲ ನಾನು ಈ ವ್ಲಾಗ್ ಇಲ್ಲ ನೆಕ್ಸ್ಟ್ ವ್ಲಾಗಲ್ಲಾದರೂ ನಾನು ಕಂಪ್ಲೀಟ್ ಡೀಟೇಲ್ಸ್ನ ಶೇರ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಈ ವ್ಲಾಗ್ ಏನು ಅಂತಂದರೆ, ಇವತ್ತು ಸಾಟರ್ಡೆ, ರಂಜಿತ್ ಕೂಡ ಮನೆಯಲ್ಲೇ ಇದ್ದಾರೆ, ಬಟ್ ಅವ್ರದ್ದೇನೋ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಆ್ಯಂಡ್ ಅಮ್ಮ ನನ್ನ ತಂಗಿ ಬರ್ತಿದ್ದಾರೆ ಬೆಂಗಳೂರಿಗೆ. ಆಲ್ರೆಡಿ ರೀಚ್ ಆಗಿದ್ದಾರೆ. ಇನ್ನೊಂದು ಟ್ವೆಂಟಿ ಮಿನಿಟ್ಸಲ್ಲಿ ಮನೆಗೆ ಬರ್ತೀನಿ ಅಂತ ಹೇಳಿದ್ರು. ಜಸ್ಟ್ ಫೋನ್ ಮಾಡಿದ್ದೆ. ಆ್ಯಂಡ್ ಅವ್ರು ಬರ್ ಬಂದಿದ್ದಾರೆ ಅಲ್ವಾ, ಅದಕ್ಕೆ ಏನಾದರೂ ಸ್ಪೆಷಲ್ ಲಂಚ್ನ ಮಾಡೋಣ ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಿದ್ದೆ. ಏನು ಗೊತ್ತಾ, ಇದು ನಾವು ಮದುವೆ ಆದಮೇಲೆ ತರ್ಡ್ ಟೈಮ್ ಬರ್ತಿರೋದು ನಮ್ಮಮ್ಮ. ಲಾಸ್ಟ್ ಟೂ ಟೈಮ್ಸು ನಾನು ಪ್ರೆಗ್ನೆನ್ಸಿ ತರ್ಡ್ ಮಂತಲ್ಲಿ ಇದ್ದಾಗ ಬಂದಿದ್ದರು. ಆವಾಗ ನನಗೇನು ಲಂಚ್ ಪ್ರಿಪೇರ್ ಅಡುಗೆ ಮಾಡೋಕ್ಕೇ ಆಗ್ತಿರ್ಲಿಲ್ಲ ಆ ಟೈಮಲ್ಲಿ. ನಾನು ಲಾಸ್ಟ್ ವ್ಲಾಗಲ್ಲೇ ಎಕ್ಸ್ಪ್ಲೈನ್ ಮಾಡಿದ್ದೆ ಎಲ್ಲ ಡೀಟೇಲ್ಡಾಗೆ. ಸೊ ಲಾಸ್ಟ್ ಟೂ ಟೈಮ್ಸೂ ಅವ್ರು ಬಂದಾಗ ಆಲ್ಮೋಸ್ಟ್ ತ್ರೀ ಫೋರ್ ಹಂಗೆಲ್ಲ ಇಲ್ಲಿಗೆ ರೀಚ್ ಆಗ್ತಿದ್ರು. ಮನೇಲಿ ಏನೂ ನಾನು ಅಡುಗೆ ಮಾಡಿರ್ತಿರ್ಲಿಲ್ಲ. ಅವರು ಬಂದು ಅಡುಗೆ ಮಾಡಿಕೊಂಡು ಪಾಪ ನನಗೂ ಮಾಡಿಕ್ಕಿ ಅವ್ರು ಊಟ ಮಾಡೋರು. ಅಟ್ಲೀಸ್ಟ್ ಇವಾಗ ನಾನು ಓಕೆ ಇದ್ದೀನಿ ಅಲ್ವಾ, ಆರಾಮಾಗಿ ಅಡುಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು ಚಿಕನ್ನ ತರಿಸಿ ಚಿಕನ್ ಸಾಂಬಾರನ್ನ ಮಾಡಿದ್ದೀನಿ. ರೈಸ್ನೂ ಮಾಡಿದ್ದೀನಿ. ಮುದ್ದೆ ಒಂದು ಮಾಡಬೇಕು, ತೋರಿಸ್ತೀನಿ ಬನ್ನಿ. ಇದು ಮೊಟ್ಟೆ ಬೇಯಿಸಿರೋದು, ಇದು ಸಾಂಬಾರು, ಇದು ರೈಸ್, ಮುದ್ದೆ ಒಂದು ಮಾಡಬೇಕು ಅಷ್ಟೇ. ಯಾ ಗೈಸ್, ನಮ್ಮ ಅಮ್ಮ ಬರ್ತಿದ್ದಾರೆ ಈ ವ್ಲಾಗಲ್ಲಿ. ನಮ್ಮಮ್ಮ ನನ್ನ ತಂಗಿ ಇಬ್ಬರು ಇರ್ತಾರೆ. ನಮ್ಮಪ್ಪ ಬರ್ತಿಲ್ಲ, ಅವರಿಗೆ ಸ್ವಲ್ಪ ಊರಲ್ಲಿ ಕೆಲಸ ಇರೋದ್ರಿಂದ ನಮ್ಮಪ್ಪ ಬರಲಿಲ್ಲ. ನೆಕ್ಸ್ಟ್ ಟೈಮ್ ಬರ್ತೀನಿ ಬೇಕಾದರೆ ಅಂತ ಹೇಳಿದ್ದಾರೆ. ಅಷ್ಟೇ, ಖುಷಿ ಆಗ್ತಿದೆ ಅಮ್ಮ ನನ್ನ ತಂಗಿ ಬರ್ತಿರೋದು. ಅವ್ರು ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಒಂದು ಫೈವ್ ಟೆನ್ ಮಿನಿಟ್ಸ್ ಮ್ಯಾಕ್ಸಿಮಮ್ ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ರೀಚ್ ಆಗ್ತಾರೆ. ಕ್ಯಾಬ್ನ ಬುಕ್ ಮಾಡ್ಕೊಂಡು ಬರ್ತಿದ್ದಾರೆ ಅಂದರೆ ಎಂಟನೇ ಮೈಲಿಯಿಂದ. ಅವ್ರು ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Welcome back. So ನಮ್ಮಮ್ಮ ಬಂದರು. ಅವ್ರು ಬಂದಾಗ ಒಂದು two thirty three o'clock ಆಗಿತ್ತು ಅಂತ ಅನಿಸುತ್ತೆ.
ಅವ್ರು ಬಂದಿದ್ದ ಕ್ಲಿಪ್ಪಿಂಗನ್ನು ನಾನು ತೊಗೊಂಡಿದ್ದೀನಿ, ಬಟ್ ಶಾರ್ಟ್ ಫಾರ್ಮೆಟಲ್ಲಿ ತೊಗೊಂಡಿದ್ದೀನಿ. ಶಾರ್ಟ್ಸ್ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತೀನಲ್ಲ, ಹೋಗಿ ಚೆಕ್ ಮಾಡಿ. ಚೆನ್ನಾಗಿತ್ತು. ಎಷ್ಟೊಂದು ಲಗೇಜ್ ತೊಗೊಂಡು ಬಂದಿದ್ದಾರೆ, ಒಂದು ಐದು ಚೀಲ ಏನೋ ಇತ್ತು. ಸುಮಾರಷ್ಟು ಐಟಮ್ಸ್ ಊರಿಂದ ಬರಬೇಕಾದ್ರೆ ನಾನು ಹೇಳ್ತೀನಿ ತರಬೇಡಿ, ಬಸ್ಸಲ್ಲಿ ಕಷ್ಟ ಆಗುತ್ತೆ ಅಂತ, ಬಟ್ ಸ್ಟಿಲ್ ತೊಗೊಂಡು ಬಂದಿದ್ದರು. ಸ್ವಲ್ಪ ಅದು ಇದು ಕಾಯಿ, ಅಕ್ಕಿ, ರಾಗಿ ಹಸಿಟ್ಟು, ಈ ಥರ ಐಟಮ್ಸ್, ಗ್ರಾಸರೀಸ್, ಕಿಚನ್ ರಿಲೇಟೆಡ್ದು. ಬಂದು ಅವರು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ರು. ಅದಕ್ಕೆ ನಾನು ವ್ಲಾಗ್ ಶೂಟ್ ಮಾಡೋಕೆ ಹೋಗಿಲ್ಲ, ಸುಮ್ಮನೆ ಟಯರ್ಡ್ ಆಗಿರ್ತಾರೆ, ಡಿಸ್ಟರ್ಬ್ ಯಾಕೆ ಅಂತ. ನಾನು ಫ್ರೆಶ್ ಅಪ್ ಆಗಿ ಕೂತಿದ್ದೆ ಕೂದಲು ಉರ್ಸ್ಕೊಂಡು. ಒಂದೆರಡು ಚೀಲ ಇಲ್ಲಿಟ್ಟು ನನ್ನ ತಂಗಿ ಬ್ಯಾಗ್. ಏನು ಮಾಡ್ತಿದ್ಯಮ್ಮ?
ಪಾತ್ರೆ ತೊಳಿತಾ ಇದ್ದೀನಿ.
ಬಂದಿದ ತಕ್ಷಣ ಬಂದಿದ ತಕ್ಷಣ ಏನಲ್ಲ, ಅವಾಗಲಿಂದ ಒಂದು ನೂರು ಸತಿ ಹೇಳಿದ್ರು ಪಾತ್ರೆ ತೊಳಿಲ್ಲ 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 ಅಂತ. ನಾನೇ ಬಿಡಮ್ಮ, ನಾನೇ ಸಂಜೆ ತೊಳಿತೀನಿ ಅಂತ ಅಂತ ಹೇಳ್ತಿದ್ದೆ. ಅವರೇ ತೊಳಿತಾವ್ರೆ.
ತಟ್ಟೆಗಳು ಚೆನ್ನಾಗಿದಾವೆ ಅಲ್ಲಿ.
ಹಾಂ,
ತಟ್ಟೆ ಚೆನ್ನಾಗಿದಾವೆ, ಎಲ್ಲಿ ತಗೊಂಡಿದ್ದೆ?
ಬರೀ ತಟ್ಟೆ ಚೆನ್ನಾಗವೆ, ಚಮಚ ಅವಾಗಲೇ ಐಸ್ ಕ್ರೀಮ್ ತಿಂತಾ ಇದ್ವಿ, ಈ ಚಮಚ ಚೆನ್ನಾಗವೆ, ಬಟ್ಲು ಚೆನ್ನಾಗವೆ. ಹಿಂಗೆ ಇಲ್ಲೇ ಅವಾಗಲೇ ತಗೊಂಡಿದ್ದೀವಿ ಜಗಳವು. ಮದುವೆಗೆ ಮುಂಚೆ ನಾನು ತಗೊಂಡು ಯೂಸ್ ಮಾಡ್ತಿದ್ದೆ.
ಚೆನ್ನಾಗಿ ನೂರು ರೂಪಾಯಿ ನಾಲ್ಕು
ನಾವು ಮದುವೆ ಆದ್ಮೇಲೆ ಪಾತ್ರೆಗಳು ತುಂಬ ಕಡಿಮೆ ತಗೊಂಡಿದ್ದು, ಮದುವೆಗೆ ಮುಂಚೆನೇ ತಗೊಂಡಿದ್ದು.
ಸಾಕು ಹೇಳು, ಎಲ್ಲ ವಸ್ತು ಯಾಕೆ ತೊಳೆಯೋಕ್ಕಾಗಲ್ಲ.
ಬಾಡಿಗೆ ಮನೇಲಿರೋರು ನಿಜವಾಗ್ಲೂ ಪ ಏನು ಜಾಸ್ತಿ ಮನೆ ತುಂಬ ಇಟ್ಕೋಬಾರ್ದು, ಅದು ವೆಕೇಟ್ ಮಾಡಬೇಕಾದ್ರೆಲ್ಲ ಸಖತ್ ಕಷ್ಟ ಆಗುತ್ತೆ. ಹ್ಞೂ, ಊಟ ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗಿತ್ತು.
ಆದರೂ ನೀನು ಸ್ವಲ್ಪನೇ ತಿಂದಿದ್ದು.
ನಾನು ಅಲ್ಲಿ ಬಿಸಿ ಅನ್ನನೂ ಸಾರು ಉಂಡೆ, ನೋಡೋಣ ಹೆಂಗೈತೆ ಇದು ಅಂತ.
ಹ್ಞೂ,
ಹೊಟ್ಟೆ ಹಸಿತು. ಆಮೇಲೆ ಅಲ್ಗೂ ಒಂದು ಮುದ್ದೆ ಉಂಡೆ.
ಮುದ್ದೆ ಒಂಚೂರು ರೈಸು, ಪೀಸ್ ಜಾಸ್ತಿ ಅಂತ ತಿಂದಿಲ್ಲ.
ನೂರು ರೂಪಾಯಿ ನಾಲ್ಕು ತಟ್ಟೆ.
ಹ್ಞೂ, ನೂರು ರೂಪಾಯಿ ನಾಲ್ಕು ಕೊಡ್ತಾರೆ ಸ್ಟೀಲ್ ತಟ್ಟೆ, ನೂರು ರೂಪಾಯಿ ಒಂದು.
ಇವೆ.
ಹ್ಞೂ,
ಏ, ನೂರು ರೂಪಾಯಿ ಒಂದು, ಇನ್ನೇನು ಬಂದೋಬಸ್ತಾಗಿಲ್ಲ
ಮತ್ತೆ ಚೆನ್ನಾಗವೆ ಅಂದೆ.
ನೂರು ರೂಪಾಯಿ ನಾಲ್ಕು ಒಂದಲ್ಲ ಅದು.
ಏ, ನೂರು ರೂಪಾಯಿಗೆ ನಾಲ್ಕಲ್ಲ, ನೂರು ರೂಪಾಯಿಗೆ ಒಂದು. ನೂರು ರೂಪಾಯಿಗೆ ನಾಲ್ಕು ಯಾರನ್ನ ಸ್ಟೀಲ್ ತಟ್ಟೆ ಕೊಟ್ಬಿಟ್ರೆ ಅಷ್ಟೇ.
ಅದಕ್ಕೆ
ಇನ್ನು ಚಿಕನ್ ಸಾಂಬಾರು ಐತೆ ಇದರಲ್ಲಿ.
ಐತೆ ಬೂರಿಂಕೇನು ಮಾಡಕ್ಕೆ ಹೋಗ್ಬೇಡ, ಅವೆಲ್ಲ ಆಮೇಲೆಲ್ಲ ಮುದ್ದೆ ಒಂದು ಮುದ್ದೆ ಬೇಕಾದ್ರೆ ಮಾಡ್ತೀನಿ.
ಅದು ಮೇಲೆ ಎಣ್ಣೆ, ಇದು ಪಾರಂ ಕೋಳಿ ಅಲ್ವಾ, ಅದಕ್ಕೆ ಹಂಗೆ ಕಾಣಿಸುತ್ತೆ.
ತಗೋ ಸಿಗ್ತದೆ ಮ್ಯಾಲೆ.
ಟವರ್ ಸಿಗುತ್ತೆ ಯಾಕೆ? ಬೆಂಗಳೂರಲ್ಲಿ ಟವರ್ ಸಿಗಲ್ಲ ನಮ್ಮ ಅಮ್ಮ. ನೀನೆಲ್ಲರೂ ನೀವು ಅಮ್ಮ ಇನ್ನೋಸೆಂಟು ಅಂತ ಹೇಳ್ತಿದ್ರು, ಹಳ್ಳಿ ಊರ ಅಂದರೆ ಸೈಲೆಂಟಾಗಿರ್ತೀಯಲ್ವ ಅದಕ್ಕೆ.
ಹೆಂಗಂದ್ರೆ ಚೆನ್ನಾಗಿ ಮಾತಾಡ್ಬೇಕಂತೀನಿ ನಾನು.
ಏನಿಲ್ಲ, ನೀನು ಹೆಂಗಿದ್ಯಾ ಹಂಗೆ ಇರು, ವಿಡಿಯೋಗೋಸ್ಕರ ಏನು ಬೇಡ. ನಮ್ಮ ಅಮ್ಮ ಇರೋದೇ ಹಂಗೆ, ಅಷ್ಟೇ ಮಾತಾಡೋದನ್ನ ಅದಕ್ಕಿಂತ ಕಡಿಮೆ ಮಾತಾಡ್ತಾರೆ. ವಿಡಿಯೋ ಮಾಡೋಕ್ಕೆ ಅಟ್ಲೀಸ್ಟ್ ಅಷ್ಟನ ಮಾತಾಡಿದ್ದಾರೆ. ಅದೇ ಕೇಳ್ತಿದ್ರು ಬಂದಾಗಿಂದ, ವಿಡಿಯೋದಲ್ಲಿ ಚೆನ್ನಾಗಿ ಮಾತಾಡಿದ್ದೀನ, ಇನ್ನೂ ಚೆನ್ನಾಗಿ ಮಾತಾಡ್ಬೇಕಂತ ಅಂತ. ಯಾರೋ ಒಂದು ಸ್ವಲ್ಪ ಜನ ತುಂಬ ಇನ್ನೋಸೆಂಟು, ನನಗೆ ತುಂಬ ಇಷ್ಟ ಆದರು ನಿಮ್ಮ ಅಮ್ಮ ಅಂತ ಹೇಳಿದ್ರು. ನಾವು ಅಮ್ಮನ ಬಗ್ಗೆ ಕಮೆಂಟ್ ಮಾಡಿ.
ಹ್ಞೂ
ನಂಗೆ ನನ್ನ ಬಗ್ಗೆ ಕಮೆಂಟ್ ಮಾಡೋದ್ಕಿಂತ ನಾವು ಅಮ್ಮನ ಬಗ್ಗೆ ಏನಾದರೂ ನೀವು ಈ ರೀತಿ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ರೆ ಖುಷಿ ಆಗುತ್ತೆ. ನನ್ನ ಬಗ್ಗೆ ಮಾಡಿದಾಗಲೂ ಅಷ್ಟು ಖುಷಿ ಆಗಲ್ಲ.
ಅವರು ಹೇಳ್ತಾರೆ ಫೋನ್ನಾಗ ನೀನು ಹಂಗಂದ್ರೆ
ಕಮೆಂಟು ಕಮೆಂಟ್ ಅಂದರೆ ಮೆಸೇಜ್ ಥರ ಟೈಪ್ ಮಾಡಿ ಕಳಿಸ್ತಾರಮ್ಮ, ಅದು ನಾವು ಓದೋದಷ್ಟೇ.
ಹಂಗಂದ್ರೆ ಚೆನ್ನಾಗಿ ಮಾಡಿ
ತೋರಿಸ್ತೀನಿ ಸುಮ್ಮನೆ ಆಮೇಲೆ. ಮೆಸೇಜ್ ಥರ ಮೆಸೇಜ್ ಮಾಡ್ತಾರಲ್ಲ ಇವಾಗ, ಹಂಗೆ ಟೈಪ್ ಮಾಡಿ ಕಳಿಸ್ತಾರಷ್ಟೇ. ನಮ್ಮಮ್ಮ ಇವತ್ತು ಚೆನ್ನಾಗಿ ಕಾಣಿಸ್ತಾರೆ. ಈ ಥರ ಸೀರೆನೇ ನಿಂಗೆ ಚೆನ್ನಾಗಿ ಕಾಣಿಸೋದು ನಿಜವಾಗ್ಲೂ.
ಮತ್ತೆ ಬೇರೆ
ಸಾಫ್ಟ್ ಸೀರೆ. ನಮ್ಮಮ್ಮ ಸಣ್ಣಗಿರೋದಕ್ಕೆ ರೇಷ್ಮೆ ಸೀರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಈ ಥರ ಸಾಫ್ಟ್ ಸೀರೆ ಆದರೆ ಚೆನ್ನಾಗಿ ಕಾಣಿಸುತ್ತೆ.
ಅವು ಬಾರ್ಡ್ರ್ ಸೀರೆ ಉಟ್ಕೊಂಡು ರಂಜಿ ಬಂದ
ನಮ್ಮ ಮನೆಯವರೆಲ್ಲ ಆಚೆ ಹೋದ್ರು ಇವಾಗ ಎಷ್ಟು. ಇವಳು ಬಿಗ್ ಬಾಸ್ ನೋಡ್ತಾಳೆ. ಇವಳ ಬಗ್ಗೆ ಇವಳ ಬಗ್ಗೆ ಇವಳ ಬಗ್ಗೆನೇ ಏನಾರ ಕಮೆಂಟ್ ಮಾಡ್ತಿರ್ತಾರೆ.
ಯಾಕೆ ಏನು ಮಾಡ್ತಾರೆ?
ನಿಮ್ಮ ಜೋ ನಿಮ್ಮ ತಂಗಿ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಕೊಡಿ, ಏನು ಮಾಡ್ತಿದ್ದಾರೆ, ಹೆಂಗೆ ಹೆಂಗೆ. ಅವಳು ಇವಾಗ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದಾಳೆ. ಆಲ್ರೆಡಿ ಒಂದು ವ್ಲಾಗಲ್ಲಿ ಹೇಳಿದ್ದೀನಿ ಅವಳದು ಏನು ಕ್ವಾಲಿಫಿಕೇಷನ್ ಅಂತ. ಮಿರರ್ ಬರೀ ಮಿರರಲ್ಲಿ ನೋಡ್ಕೊಳ್ಳೋದೆ ನಾನಂತೂ ಈ ಮಿರರ್ ತಂದಾಗಿದ್ದ.
ಅದು ಗೊತ್ತೇ ಆಗಲ್ಲಲ್ಲ ಇದೆ ಅಂತ.
ಏನು?
ಅದು ವಿಂಡೋ ಅದಿರೋದಕ್ಕೂ ಅದಕ್ಕೂ ಬಂದಾಗ ಕಾಣಿಸ್ಲೇ ಇಲ್ಲ.
ಹ್ಞೂ ಹೌದು, ಚೆನ್ನಾಗಿದೆಯಲ್ವೇನೆ?
ಹ್ಮ್.
ಏನು ಕತ್ಲು ಅನ್ಸುತ್ತಾ ರೂಮ್ ಇಲ್ಲಿ ಇಕ್ಕಿರೋದಕ್ಕೆ?
ಎಲ್ಲೇ ಇಲ್ಲ.
ಅಲ್ಲಿ ವಿಂಡೋ ಓಪನ್ ಮಾಡಿದೀವಲ್ವ, ಏನು ಅನ್ಸಲ್ಲ. ಇನ್ನೇನಮ್ಮ,
ಇದು ಟೈಟ್ ಮಾಡ್ಕೊಳಕ್ ಬರಲ್ಲ, ಲೂಸ್ ಆಗಿದೆ.
ನಮ್ಮಮ್ಮ ಮತ್ತೆ ನನಗೆ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ದಾರೆ ಗೈಸ್.
ಹಾಂ, ಅದೇ ಕುಕ್ಕರ್ ಟೈಟ್ ಮಾಡಕ್ ಬರಲ್ಲ
ಅಷ್ಟೇ, ಆಮೇಲೆ ಸಿಗ್ತೀನಿ. ನಮ್ಮ ಅಮ್ಮಂಗೆ ಇವಾಗ ಟೀ ಮಾಡ್ಕೊಡ್ತೀನಿ.
ಅಲ್ಲ, ಇದು ಹಿಂಗೆ ಬರಲ್ವ ತಿರುವಾಗ?
ಟೈಟ್ ಮಾಡ್ಬೋದು ಬಿಡಮ್ಮ, ನಾನು ಮಾಡ್ತೀನಿ, ನೀನು ತೊಳ್ದಿಕ್ಕಮ್ಮ. ಓಕೆ ಗೈಸ್, ನಾನು ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಮಧ್ಯಾಹ್ನ ಒಂದು ಟೂ ಓ ಕ್ಲಾಕ್ ಆಗಿದೆ. ಇವಾಗ ನಾವು ಆಚೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ, ಎಲ್ಲಾದರೂ ಮಾಲ್ ಓಡಾಡ್ಕೊಂಡು ಬರೋಣ ಅಂತ. ನಾನು ಓರಿಯನ್ ಮಾಲ್ ಹೋಗೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಗೆ ಒಂದು ಸ್ವಲ್ಪ ಹತ್ರನೇ ಮಂತ್ರಿ ಮಾಲು ಕಂಪೇರ್ ಮಾಡಿದ್ರೆ, ಅದಕ್ಕೆ ಇಲ್ಲಿಂದ ಡೈರೆಕ್ಟ್ ಕ್ಯಾಬ್ನ ಬುಕ್ ಮಾಡ್ಕೊಂಡು ಹೋಗಿ ಓಡಾಡಿಕೊಂಡು ಬರೋದು. ನಾನು ಓರಿಯನ್ ಮಾಲ್ಗೆ ಹೋಗಿ ಆಲ್ಮೋಸ್ಟ್ ಒನ್ ಇಯರ್ ಮೇಲೆ ಆಗೋಗ್ಬಿಡ್ತು. ಆ್ಯಂಡ್ ನನ್ನ ಜೊತೆ ಅಮ್ಮ ನನ್ನ ತಂಗಿ ಇಬ್ಬರು ಬರ್ತಾವ್ರೆ, ರಂಜಿತ್ ಬರ್ತಿಲ್ಲ. ನೀವು ಮೂರು ಜನ ವುಮೆನ್ಸ್ ಓಡಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ನಮ್ಮಮ್ಮ ಎಂದಾದರೂ ಮಾಲ್ಗೆ ಹೋಗಿದ್ಯಾನಮ್ಮ?
ಎಂತ ಇದೆ ಫಸ್ಟ್.
ಇದೇ ಫಸ್ಟ್ ಅಲ್ವಾ? ಜೋರಾಗಿ ಮಾತಾಡಮ್ಮ ವ್ಲಾಗಲ್ಲಿ.
ಎಂದು ಹೋಗಿಲ್ಲ, ಇದೆ ಫಸ್ಟ್. ಇನ್ನು
ಹ್ಞೂ
ಇವೆಂದನ ಕರ್ಕೊಂಡು ಹೋಗಿದ್ರೆ ಅಲ್ಲಿ ಹೋಗೋದು.
ಇವಾಗ ಹೋಗೋಣ ಅಂತಂದ್ರೇ ಬೇಡ ಬೇಡ ಅಂತ ಬೆಳಿಗ್ಗೆಯಿಂದ ನೂರು ಸತಿ ಹೇಳಿದ್ರು. ಇವಾಗ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾವ್ರಿಂದ ನಾವು ಕರ್ಕೊಂಡು ಹೋದ್ರೆ ಅಲ್ವಾ ಅಂತ. ನನ್ನ ತಂಗಿ ರೆಡಿಯಾಗಿರೋ ತೋರಿಸ್ತೀನಿ.
ಏ
ನಾವು ಅಮ್ಮ ಅವಲಿಂದ ಇವಳ್ದು ಡ್ರೆಸ್ ನೋಡಿಬಿಟ್ಟು ಪ್ಯಾಂಟ್ ಹಾಕ ಪ್ಯಾಂಟ್ ಹಾಕ ಅಂತ ಹೇಳ್ತವ್ರೆ.
ಎಲ್ಲ
ಅದಕ್ಕೆ ಇವಾಗ ಮಾಲಲ್ಲಿ ನೋಡಿ ಒಂದು ಬಾರಮ್ಮ, ಇನ್ನೂ ಹೆಂಗೆ ಹೆಂಗೆ ಬರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಅದೆಷ್ಟು ಕ್ಯೂಟಾಗೈತೆ ಫ್ರಾಕ್, ಅದಕ್ಕೆ ಪ್ಯಾಂಟ್ ಹಾಕೊಂಡ್ರೆ ಎಷ್ಟು ಫನ್ನಾಗಿರುತ್ತೆ ಅಂದರೆ ಅಲ್ಲಿರೋರೆಲ್ಲ ಇವಳನ್ನೇ ನೋಡಬೇಕು.
ಚೆನ್ನಾಗೈತೆ. ಹ್ಞೂ.
ಮೆಟ್ರೋದಲ್ಲಿ ಹೋಗೋಣ ಅಂದ್ಕೊಂಡ್ವಿ ನಾವು. ಅಮ್ಮ ಮೆಟ್ರೋ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಬಟ್ ಇವತ್ತು ಸಂಡೇ ಅಲ್ವಾ, ರಶ್ ಇರುತ್ತೆ ಅಂತ ಅಂದ್ಬಿಟ್ಟು ಬೇಕಾದ್ರೆ ನೆಕ್ಸ್ಟ್ ಟೈಮ್ ಬಂದಾಗ ವೀಕ್ ಡೇಸ್ ಯಾವಾಗನ ಪ್ಲಾನ್ ಮಾಡ್ಕೊಂಡು ಹೋಗೋದು. ಅದಕ್ಕೆ ಮೆಟ್ರೋ ಏನು ಬೇಡ, ಆಟೋದಲ್ಲೋ ಗಾಡಿಯಲ್ಲೋ.
ಏನು ಬೇಡ ಹೇಳು ನೀನು, ತಿರ್ಗಾ ಆಮೇಲೆ ಹತ್ತದು ಇಳಿಯೋದು.
ಹ್ಞೂ ಯಾಕೆ ಸುಮ್ಮನೆ ಈ ಟೈಮಲ್ಲಿ ರಿಸ್ಕ್ ಅಂತ, ರಶ್ ಇರುತ್ತಲ್ಲ ತಳ್ಳಿಬಿಡೋದು ಎಲ್ಲ ಯಾಕೆ.
ಮೆಟ್ರೋ ಅಂದರೆ ರೈಲ್ ಇದ್ದಂಗೆ ಇರ್ತಾವಲ್ಲ ಅಂತವೆ.
ಹ್ಞೂಮಾ ಹ್ಞೂ ರೈಲ್ ಥರನೇ ತೋರಿಸ್ತೀನಿ ಬಾ ಅಟ್ಲೀಸ್ಟ್.
ಹ್ಞೂ. ಅದೇ ನೋಡಿದ್ದೀನಿ ಎಂಟನೇ ಮೈಲಿಗೆ ಥರ ರೈಲ್ ಥರ ಅದ.
ಹ್ಞೂ ನಮ್ಮಮ್ಮ ಓರಿಯನ್ ಮಾಲ್ಗೆ ಇವಾಗ ಎಲ್ಲಿಗೆ ಎಂಟನೇ ಮಲೆಗೆ ಹೋಗ್ಬೇಕು. ಎಲ್ಲಿಗೆ ಹೋಗೋಣ ಅಂದರೂ ಎಂಟನೇ ಮಲೆ ಹತ್ರನ ಎಂಟನೇ ಮಲೆ ಹತ್ರನ. ಬೆಂಗಳೂರು ಅಂದರೆ ಎಂಟನೇ ಮಲೆ ಅಷ್ಟೇ ಅನ್ಕೊಬಿಟ್ಟೈತೆ. ಇನ್ನೊಂದು ನಮ್ಮ ಅಮ್ಮಂಗೆ ಎಂಟನೇ ಮಲೆ ಬಿಟ್ಟರೆ ಯಾವ ಏರಿಯಾನೋ ಯಾವ್ದನ ಬೇರೆ ಏರಿಯಾ ಹೆಸ್ರು ಗೊತ್ತೇನಮ್ಮ ನಿನಗೆ?
ಯಾವ ಗೊತ್ತಿಲ್ಲ.
ಎಂಟನೇ ಮಲೆ ಎಂಟನೇ ಮಲೆ ಅದೊಂದು ಫಿಕ್ಸ್ ಆಗಿಬಿಟ್ಟೈತೆ. ಎಂಟನೇ ಮಲೆ ಸೈಡ್ ಅಲ್ಲ, ಇವಾಗ ಮುಂದಕ್ಕೆ ಕರ್ಕೊಂಡು ಹೋಗ್ತೀನಿ ಬಾ, ಎಲ್ಲ ಹೇಳ್ತೀನಿ ಇದ್ಯಾವ ಏರಿಯಾ ಇದ್ಯಾವ ಏರಿಯಾ ಅಂತ.
ಅದ್ರ ಮುಂದಕ್ಕೆ ಹೋಗೇ ಇಲ್ಲ. ಎಂಟನೇ ಮೈಲಿ ಮುಂದಕ್ಕೆ ಹೋಗೇ ಇಲ್ಲ ಅಲ್ಲೇ ನೀನು ಇವತ್ತೇ ಫಸ್ಟು.
ಇವಳು ನೋಡ್ರಿ
ಜಾಲಹಳ್ಳಿ ಕ್ರಾಸ್.
ಇವಾಗ ಹತ್ಲೇನು ಹೋಗೋದು,
ಹೀರೋಯಿನ್ ರೆಡಿ ಆದಂಗೆ ರೆಡಿ ಆಗ್ಯಾಳೆ.
ಹ್ಞೂ.
ಇವಳು ಊರ ಎಲ್ಲ ಟ್ಯಾನ್ ಆಗಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಏನೋ ಕನ್ಸಿಲರ್ ಎಲ್ಲ ಹಾಕೊಳೋದಕ್ಕೆ ಸ್ವಲ್ಪ ಬೆಳ್ಳಗೆ ಕಾಣ್ತಾಳೆ,
ಹತ್ಲೇನು
ಏ ಇಲ್ಲ ಏ
ಇಲ್ಲಾಂದರೆ ಇವಳು ಸ್ವಲ್ಪ ಬ್ಲ್ಯಾಕೇ ಇರೋದು.
ಈ ಥರ ಹಳ್ಳಿಯಾಗಿದ್ರೆ ಹುಡುಗಿ ಮಯಸ್ ಬರಲ್ಲ.
ಹ್ಞೂ, ನೀನು ಅಷ್ಟೇ ಹೇಳಮ್ಮ, ನಿನ್ನ ಬುದ್ಧಿ ಏನು ಹಂಗಿರೋದು.
ಹಿಂಗೆಲ್ಲನ ಬೆಂಗಳೂರು ಕಡೆ ಸೇರ್ಕೊಂಡ್ರೆ
ಏನೋ ರಬ್ಬರ್ ಹಾಕೊಂಡು ನೋಡ್ತಾವಳೆ.
ಮಯಸ್ಸು.
ಎಲ್ಲ ಕಿತ್ಕೊಂಡು ಹೋಗೈತೆ.
ಬಾ ನಂದು ಔಟ್ಫಿಟ್ ತೋರಿಸ್ತೀನಿ, ಹೋಗೋಣ. ಸೈಡ್ ನೀನು ತೋರಿಸ್ತೀನಮ್ಮ
ಏನು ತೋರ್ಸೋಣ,
ನಿಂದು ಔಟ್ಫಿಟ್ಟು. ನಾವು ಅಮ್ಮ ನೀನೇ ನೆನ್ನೆ ಅಲ್ಲಿ ಎಲ್ಲೋ ಕಲರ್ ಸ್ಯಾರಿ ನಾವು ಅಮ್ಮನ ನೆನ್ನೆ ಹಾಕೊ ಬಂದಿದ್ದು.
ನಾನೊಬ್ಳು ನಿಮ್ಮ ಜೊತೆಗೆ.
ನಂದು ಡ್ರೆಸ್ಸು ಜುಡಿಯೋದಲ್ಲಿ ತೊಗೊಂಡಿದ್ದು ರಂಜಿತ್ ಬರ್ಡೇ ಟೈಮಲ್ಲಿ. ಹೋಗೋಣ್ರಾ?
ಹ್ಞೂ. ನಿಮ್ಮಿಬ್ರು ಸೇರಿದ್ರೆ ನಾನೊಬ್ಳು.
ಸ್ಟ್ರೈಟಾಗಿ ನಿಂತ್ಕ. ನಾವು ಅಮ್ಮನಂತೂ ನಾವು ಸಖತ್ ರೇಗಿಸ್ತಿರ್ತೀವಿ, ಏನು ಅನ್ಕೋಬೇಡ್ರಿ.
ಬಾಟ ಬುಕ್ ಮಾಡ.
ನೀನು ಈ ಕಡೆ ಬಾರೆ. ಹ್ಞೂ ಹಾಯ್, ಬರಲ್ವಾ ನೀವು? ಇವರು ಫುಲ್ಲು ಮ್ಯಾಚ್ ನೋಡೋದ್ರಲ್ಲಿ ಬ್ಯುಸಿ. ಹುಷಾರು, ಬೇಗ ಬರ್ತೀವಿ.
ಇವು ಅದ್ರಕ್ಕೆ ಕೆಂಪದೆ ಅಲ್ಲ.
ಕ್ಯೂಟ್. ನಾವು ಅಮ್ಮನ ಫಸ್ಟ್ ಟೈಮ್ ಎಸ್ಕಲೇಟರ್ ಎಕ್ಸ್ಪೀರಿಯನ್ಸ್. ನನ್ನ ತಂಗಿ ಕರ್ಕೊಂಡೋದ್ಲು. ಅಮ್ಮ ಹೋಯ್, ಹೆದರ್ಕೋಬೇಡ. ಹೋಗೋಣ.
ನಾನು ಯಾಕ ಸಣ್ಣಗಾಗಿದ್ದೀನಿ ಅಲ್ಲೇ.
ನೀನಾ? ಏನಿಲ್ಲ,
ಮೊದ್ಲು ಸಣ್ಣಕ್ಕಿದ್ದೆ.
ಬಾ ಅಮ್ಮ. ಈ ಡ್ರೆಸ್ ತಗ ನೀನು. ಅಮ್ಮ, ಈ ಡ್ರೆಸ್ಸು
ಈ ಡ್ರೆಸ್ ಹಾಕಿ ಫೋಟೋ ತೆಗಿಬೇಕು ಈಗ
ಒಂದೇ ಒಂದ್ಸತಿ ಟ್ರಯಲ್ ಮಾಡಿ ಹೆಂಗ್ ಕಾಣ್ತೆ ನೋಡೋಣ.
ಹ್ಮ್
ಹುಟ್ದಾಗಿಂದ ಬರೀ ನಾವು ನಿನ್ನೊಂದು ಸೀರೆಯಲ್ಲೇ ನೋಡಿರೋದು. ನಾವ್ ಅಮ್ಮಂಗೆ ನೀವೆಲ್ಲ ಚೆನ್ನಾಗಿ ಕಾಣಿಸಲ್ಲ.
ಕೊಡ್ತಾರೆ ಅವ್ರು ಹಾಕಕ.
ಸೀರೆ ಅಷ್ಟೇ, ನಿನ್ ಸೀರೆ ನಿನ್ ನಿನ್ ಸೀರೆ ಅಷ್ಟೇ ಚೆನ್ನಾಗಿ ಕಾಣೋದು.
ಹ್ಮ್
ಪ್ಯಾಂಟಲೂನ್ಸಿಗೆ ಬಂದಿದ್ದೀವಿ, ಏನಾದರೂ ಶಾಪಿಂಗ್ ಮಾಡೋಣ ಇಷ್ಟ ಆದ್ರೆ ಅಂತ.
ಲೂಸ್ ಅಂದ ತಗೋಬೇಕು.
ಚೆನ್ನಾಗಿದಾವೆ ಕಲೆಕ್ಷನ್ಸ್ ಎಲ್ಲ. ಹೆಂಗಿದಾವಮ್ಮ ಕಲೆಕ್ಷನ್ಸ್? ಚೆನ್ನಾಗವಲ್ವನಮ್ಮ?
ಚೆನ್ನಾಗವಿಂತ ಲೂಸ್ ಅಂದವೆ ಯಾವಾಗನ ಒಂದ್ ಎರಡು ತಕ.
ಲೂಸ್ ಅಂದವೆ ಅಂದ್ರೆ ಫ್ರೀ ಸೈಜ್ ತಗೋ ಯಾವಾಗಾದ್ರೂ ಅಂತ ಹೇಳ್ತಾವ್ರೆ. ಇದ್ ಬೇಕಂತ ಕೊಡ್ಸಮ್ಮ ಇವಳಿಗೆ.
ಅದೇನಕ್ಕ ತೋಳಿಲ್ ಪಾಳಿಲ್ಲ.
ಸ್ಲೀವ್ ಇಲ್ಲ ಅಂತ. ಒನ್ ಫೋರ್ ಡಬಲ್ ನೈನ್.
ತೋಳಿಲ್ಲ ಪಾಳಿಲ್ಲ, ಬರೇ ಮ್ಯಾಲೊಂದ್ ಇಕ್ಕೊಂಡ್ ಅಡ್ಡಾಡ್ ಕೆಳಗೊಂದ
ಪರವಾಗಿಲ್ಲ, ವರ್ತೈತಲ್ವಾ ಇದಕ್ಕೆ? ಒಂದ್ಸತಿ ಟ್ರಯಲ್ ಮಾಡಿ ಹೆಂಗ್ ಕಾಣಿಸ್ತೆ ನೋಡೋಣ.
ಬೇಡ.
ಈ ಕಡೆ ತಿರ್ಗವ, ಕ್ಯೂಟಾಗಿ ಕಾಣ್ತಿದ್ಯಾ ಬಿಡು.
ಯಾರ ನಗ್ತಾರೆ.
ನಾವ್ ಇವಾಗ ಬರ್ಗರ್ ತಿನ್ನೋಣ ಅಂತ ಬರ್ಗರ್ ಕಿಂಗಿಗೆ ಬಂದಿದೀವಿ. ನಾನೇನ್ ತಿಂತಿಲ್ಲ, ಇವ್ರಿಬ್ರೇ ತಿಂತಿರೋದು. ನಾವಮ್ಮ ಫಸ್ಟ್ ಟೈಮ್ ಬರ್ಗರ್ ತಿಂತಿರೋದು. ನಮ್ಮಮ್ಮ ಓಪನ್ ಮಾಡ್ಕೊಡು ನೀಟಾಗಿ. ಏಯ್ ಸಾಸ್ ಹಾಕಲ್ಲಿ ಇರುತ್ ನೋಡು. ನಾನ್ ತಿಂತಿಲ್ಲ, ಇವ್ರಿಬ್ರೇ ತಿಂತಿರೋದು. ನಾನು ಫ್ರೂಟ್ಸ್ ಕಟ್ ಮಾಡಿ ಬಾಕ್ಸ್ ಹಾಕೊಂಡ್ ಬಂದಿದ್ದೀನಿ. ರಂಜಿತ್ ಎಲ್ಲ ಬಿಡ್ಸ್ಕೊಟ್ಟಿದ್ರು, ನಾನು ಆಮೇಲೆ ತಿಂತೀನಿ. ಆಚೆ ಹೋದಾಗ. ಸಾಸ್ ಬೇಡವಾ? ಚೆನ್ನಾಗಾಯ್ತಾ? ಇವ್ರಿಬ್ರು ಏನ್ ತಿನ್ನ ಬಿಸಿಲ್ ಮಾತಾಡ್ತಾನೆ ಇಲ್ಲ. ಇದು ಕೋಕೋ, ಇದನ್ನು ಕುಡಿ.
ಚೆನ್ನಾಗಿರ್ತೈತಿ.
ಹಾ, ಇನ್ನೂ ಒಂದ್ ಐಸ್ ಕ್ರೀಮ್ ಬರ್ಬೇಕು, ಆಮೇಲೆ ಇಸ್ಕೊಂತೀನಿ. ಯಾಕಮ್ಮ? ಇನ್ನೂ ಒಂದ್ ಯಾವ್ದು? ಹಾ, ಚಾಕ್ ಸಂಡೆ ಐಸ್ ಕ್ರೀಮ್ ಒಂದ್ ಇಸ್ಕೋಬೇಕಷ್ಟೆ. ಐಸ್ ಕ್ರೀಮ್ ತಿಂತೀಯಾ?
ಬ್ರೆಡ್ ಏನೋ ಶೇರ್ಕೊಂಡಿಗಿರೋದಕ್ಕೆ ನಾನ್ನೂರ
ಐಸ್ ಕ್ರೀಮ್ ತಿಂತೀಯಮ್ಮ?
ಬೇಡ ಬಿಡಿ.
ನಾವ್ ಅಮ್ಮ ಏನ್ ಕೊಟ್ರು ತಿಂತಾರೆ. ನಾವ್ ಅಪ್ಪ ಆಗಿದ್ರೆ ಇದೆಲ್ಲ ತಿಂತಿರ್ಲಿಲ್ಲ. ನಾವ್ ಅಮ್ಮ ಎಲ್ಲಾನು ಟ್ರೈ ಮಾಡ್ತಾರೆ.
ಚೆನ್ನಾಗೈತಿ.
ಟಿಶ್ಯೂ ತಗ ಅಲ್ಲಿ. ನಾನು ಇದು ತಿನ್ನಂಗಿಲ್ಲ, ಯಾಕಂದ್ರೆ ಎಳ್ಳು ಹಾಕಿದಾರಲ್ಲ ಮೇಲೆ, ಅದೆಲ್ಲ ಫ್ರೈಡ್ ಮಾಡಿರ್ತಾರೆ, ಎಣ್ಣೆಲಿ ತೇಲ್ಸಿರ್ತಾರೆ. ಆ ಮಯೋನೀಸ್ ಎಲ್ಲ ತಿನ್ನಂಗಿಲ್ಲ. ಮತ್ತೆ ಕೋಕುನು ಕುಡಿಯಂಗಿಲ್ಲ. ಬೇಕಾದ್ರೆ ಫ್ರೈಸ್ ತಿನ್ಬೋದು. ತಿನ್ರಿ.
ಚೆನ್ನಾಯ್ತಾ? ಚೆನ್ನಾಯ್ತೇನಮ್ಮ?
ಚೆನ್ನಾಗೈತೆ.
ಏನಾದ್ರು ಮಾತಾಡು. ಅವ್ರು ತಂದು ಕೊಟ್ಟಿದ ತಕ್ಷಣ ಇಬ್ರು ಹೆಂಗ್ ಅವಾಗ ಅವಾಗ ತಿಂತವ್ರು. ನಾನು ಒಬ್ಳೇ ಮಾತಾಡ್ತೀನಿ ವ್ಲಾಗಲ್ಲಿ. ನಾ ಅಮ್ಮ ಏನೋ ಫಸ್ಟ್ ಟೈಮ್ ಬಿಡು, ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತೆ. ಇವಳು ಮಸ್ತಾಗಿ ತಿಂದೇಳಿ ಇದನ್ನ. ವಾಯ್ಸ್ ಕೇಳಿಸ್ತಾ ಇತ್ತೋ ಇಲ್ವೋ, ಸೌಂಡ್ ಜಾಸ್ತಿ, ಸಿಕ್ಕಾಪಟ್ಟೆ ಜನ. ತಮ್ಮ ನಿಂಗ್ ಬೇಡ್ವಾ?
ಚೆನ್ನಾಗೈತೆ.
ಬರ್ಗರ್ ಎಲ್ಲ ಫುಲ್ ಖಾಲಿ ಮಾಡ್ದಾನಮ್ಮ. ಬರ್ಗರ್ ಎಲ್ಲ ಫುಲ್ ಖಾಲಿನಾ? ಐದ್ ನಿಮಿಷಕ್ಕೆ ಇಬ್ರು ಓಡಾಯ್ಸಿರೋ ಎರಡೂನು. ಇವಾಗ ಐಸ್ ಕ್ರೀಮ್ ತಗೊಬಂದಿದ್ದೀನಿ, ತಿನ್ನೋಡು. ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಸ್ವಲ್ಪ ಪ್ರೈಸ್ ಆಯ್ತು ಅಷ್ಟೇ, ಇನ್ನ ಸ್ವಲ್ಪ ಕೋ ಆ
ನಿಮ್ಮ ಅಪ್ಪಗೆ ವಿಡಿಯೋ ಕಾಲ್ ಮಾಡು. ನಿಮ್ಮ ಅಪ್ಪಗೆ ವಿಡಿಯೋ ಕಾಲ್ ಮಾಡಿ, ಚೆನ್ನಾಗಿರ್ತದೆ.
ಯಾಕೆ ವಿಡಿಯೋ ಕಾಲ್ ಮಾಡಿ
ನೋಡ್ತಾನೆ
ನೀನ್ ತಿನ್ನೋದ್ ನೋಡ್ಬೇಕಾ? ಬಿಡು, ವಿಡಿಯೋದಲ್ಲಿ ನೋಡುತ್ತೆ. ಬೈಯುತ್ತಾ? ಯಾಕೆ?
ಯಾಕೆ?
ಏಯ್ ನಮ್ಮ
ನಮ್ಮ
ಎಲ್ಲಾನು ಟ್ರೈ ಮಾಡಿದ್ರಮ್ಮ, ಯಾವುದು ಬೇಡ ಅನ್ಲಿಲ್ಲ. ಅಂದ್ರೆ ಈ ತರಾನೇ ಇರ್ಬೇಕು ಎಲ್ಲಾನ ಕರ್ಕೊಂಡ್ ಬಂದಾಗ ಅಲ್ವಮ್ಮ?
ಚೆನ್ನಾಗೈತೆ.
ನೋಡೋಣ, ನಾನ್ ಸ್ವಲ್ಪ ತಿಂತೀನಿ ಅಷ್ಟೇ. ಚೆನ್ನಾಗೇ ಇದು. ಇದು ನಿಂದೆ. ಹಾ
ಚೆನ್ನಾಗೈತೆ. ನಾನು ಎಂದು ಬಂದಿರ್ಲಿಲ್ಲ. ಎಲ್ಲ ಚೆನ್ನಾಗಿದೆ.
ಅಮ್ಮ, ಇವಾಗ ನೀನ್ ತಿಂದಲ್ಲ ಅದೇನು?
ಏನ್ ನೀನ್ ಹೇಳು.
ಏ ನೀನ್ ಹೇಳಮ್ಮ, ನೀನೇ ಹೇಳ್ಬೇಕು.
ಒಟ್ಟು ಒಟ್ಟು
ಏನ್ ಹೇಳು?
ನಮ್ಗೆ ಗೊತ್ತಾಗಲ್ಲ.
ಏ ನೀನ್ ಕ್ಯಾಮ್ರಾ ನೋಡ್ಕೊಂಡ್ ಮಾತಾಡು.
ಜ್ಯೂಸ್
ಅವರು ಕ್ಲೀನ್ ಮಾಡ್ತಿರೋದ್ ನೋಡ್ಬಿಟ್ಟು ನಮ್ಮಮ್ಮ ಯಾವಾಗ್ಲೂ ಕ್ಲೀನ್ ಮಾಡ್ತಾನೆ ಇರ್ತಾರೆ ಅಂತ ಹೇಳ್ತಾ ಇದ್ದೆ. ಮಾಲ್ ಅಂದ್ರೆ ಹಂಗೆ ಸ್ವಲ್ಪ ಜನ ಜಾಸ್ತಿ ಬರ್ತಿರ್ತಾರಲ್ವಾ, ನೀಟಾಗಿ ಇಟ್ಕೊಂಡಿರ್ತಾರೆ, ಹೈಜೀನ್ ಮೇಂಟೈನ್ ಮಾಡ್ತಾರೆ. ಇವಾಗ ನೀನ್ ತಿಂದಲ್ಲ ಏನ್ ಹೇಳು?
ನೋಡಿ ಎಲ್ಲ ಹೆಂಗೆ
ಇವಾಗ ನೀನ್ ತಿಂದಲ್ಲ ಏನ್ ಹೇಳು? ಈಗ ಹೇಳ್ಕೊಟ್ಟಿದೀನಿ.
ಯಾಕಂದ್ರೆ ಏ ಹೇಳು, ನನಗೆ ಬರೋದಿಲ್ಲ.
ಬರ್ಗರ್
ಬರ್ಗರ್
ಬರ್ಗರ್ ಮತ್ತೆ ಇನ್ನೊಂದು ಏನೋ ಅವ್ರದ್ದು ತಿಂದಲ್ಲ ಅದೇನೋ
ಅದಕ್ಕೆ
ಫ್ರೆಂಚ್ ಫ್ರೈಸ್. ಅದು ನೆನ್ಪಿಟ್ಕೊಳಕ್ ಆಗಲ್ಲ ಪಾಪ.
ಜ್ಯೂಸ್ ಯಾವ್ದಾದ್ರು ice cream
juice ice cream ಮಾತ್ರ ಚೆನ್ನಾಗಿ.
Coca Cola
Coca Cola Coca Cola ಚೆನ್ನಾಗಿದೆ ಮಾಲ್ ಅಂತ. ಟಾನ್ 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 ಟಾನ್.
ಅದೆಲ್ಲ ವಿಡಿಯೋದಾಗ ಹಾಕಿದ್ರು. ಇನ್ನೇನ್ ನೀನು ಬೇರೆ
ನಮ್ಮಮ್ಮ ಚೆನ್ನಾಗ್ ಕಾಣ್ತಾವ್ರಿ ಈ ಸೀರೆಯಲ್ಲಿ. ಹೋಗನ್ ಬಾ ಲೇಕ್ ಹತ್ರ.
ಯಾವ್ದು ಹಿಂಗ್ ಇರ್ತಾನೇನು ಬೇಡ.
ನೋಡ್ದ ಎಲ್ಲ ಎಷ್ಟ್ ಚೆನ್ನಾಗ್ ಬರ್ತಾರ ಹುಡುಗಿರು. ಇವಳ್ದೇ ಡ್ರೆಸ್ ನೋಡಿ ತುಂಡು ಕೈತೆ ಅಂತಿದ್ದೆ, ಎಲ್ಲ ಇವಾಗ ಈ ತರಾನೇ ಬರೋದು ಮಾಲ್ಗೆ. ಬರ್ರಿ. ಏಯ್ ಏನ್ ಹಂಗ್ ಸೀರಿಯಸ್ ಆಗಿ ನೋಡ್ತಿದ್ಯಾ?
ಅಲ್ಲಿಂದ ಕೆಳಕ್ ನೋಡಿ ಅಲ್ಟ ಟಿಕ್ಕಾಗದು.
ಆಟ ಟಿಕ್ ಹೋಗ್ಬಿಡುತ್ತಾ ಅಲ್ಲಿಂದ ನೋಡ್ಬಿಟ್ರೆ?
ಹಾ,
ನಾವ್ ಇವಾಗ ಲೇಕ್ ಹತ್ರ ಬಂದಿದೀವಿ.
ಏನ್ ಕೆಲ್ಸಕ್ ಮಾಡಕ ಕಂಪ್ನಿ ಅದು?
ಅಲ್ಲೂ ಕಂಪ್ನಿಗಳು ಇರ್ತವೆ, ಒಂದೊಂದ್ ಫ್ಲೋರ್ ಒಬ್ಬೊಬ್ರು ರೆಂಟಿಗೆ ತಗೊಂಡ್ ಮಾಡ್ತಿರ್ತಾರೆ.
ಹ್ಮ್, ಅಲ್ಲಿಂದ ಇಳಿಯೋದ್ ಹೆಂಗೆ, ಹತ್ತೋದ್ ಹೆಂಗೆ?
ಚೆನ್ನಾಗಿತ್ತ ಮಾಲು?
ಹ್ಮ್, ಚೆನ್ನಾಗಿ.
ನಿನ್ ಮಾಲ್ ಅಂದ್ರೆ ಯಾವ ತರ ಇರುತ್ತೆ ಅನ್ಕೊಂಡಿದ್ದೆ?
ನಾ ಸುಮ್ನೆ ಗಿಡ ಕೆಂಟೆ ಇಲ್ಲೆಲ್ಲ ಇರ್ತಾವೇನೋ, ಸುಮ್ನೆ ಫೋಟೋ ತಕೊಳಕ್
ಗಿಡಗಳು ಇರ್ತವೆ, ಸುಮ್ನೆ ಫೋಟೋ ತಕ್ಕೊಂಡು. ಅಂದ್ರೆ ನಮ್ಮ ಚಿಕ್ಕ ಚಿಕ್ಕ ಶಾಪ್ ಇರ್ತವೆ ಅಂತ ಅನ್ಕೊಂಡಿತ್ತಂತೆ.
ಹಾ, ಇಷ್ಟೊಂದೆಲ್ಲ ಇರ್ತವೆ.
ನಮಗ್ ಅವಾಗ್ಲಿಂದ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಐತೆ, ಇದೆಲ್ಲ ಒಬ್ರದೇನಾ, ಇದಕ್ಕೆಲ್ಲ ಬಾಡಿಗೆ ಎಷ್ಟು, ಹಂಗೆ ಹಿಂಗೆ ಎಲ್ಲಾನು.
ಲೈಟ್ಗಳೆಲ್ಲ ನೋಡಿ ಹೆಂಗ್ ಡಿಸೈನ್ ಮಾಡಿ.
ಹ್ಮ್
ಕೇಳ್ಬಿಡ್ಲ ನಿನ್ನ.
ನಾ ಅಮ್ಮಂಗಾಗೆ ಎಲ್ಲಾ ಮಾಲ್ ಶಾಪ್ಸ್ ಎಲ್ಲ ಆಲ್ಮೋಸ್ಟ್
ಯಾತ್ರ ಇವಾಗ ಕಲ್ಲು ಯಾರು ಕರ್ಕೊಂಡು.
ಕಲ್ಲೇಳು ಒಂದು ತ್ರೀ ಫೋರ್ ಶಾಪ್ ಏನೋ ಹೋಗಿದ್ವಿ ಒಳಗಡೆ ಅಷ್ಟೇ, ಜಾಸ್ತಿ ಓಡಾಡ್ಲಿಲ್ಲ.
ಮೀನೆಲ್ಲ ದೊಡ್ಡವ.
ಬಟ್ ಆಲ್ಮೋಸ್ಟ್ ಎಲ್ಲ ಫ್ಲೋರ್ ಕವರ್ ಮಾಡಿದೀವಲ್ವಾ ಅಮ್ಮ?
ಹ್ಮ್,
ನಾವು ಅಮ್ಮಂಗೋಸ್ಕರನೇ ಎಲ್ಲ ಫ್ಲೋರು ಕವರ್ ಮಾಡಿ ಓಡಾಡ್ಕೊಂಡು ಬಂದ್ವಿ. ಜಾಸ್ತಿ ಹೊತ್ತು ಓಡೋಕ್ಕಾಗಲ್ಲ, ಸುಸ್ತಾಗುತ್ತೆ.
ಇನ್ನೇನ್ ಬರೀ ಹೋಗೋಣ, ಮೀನೆಲ್ಲ ನೋಡಿದ್ವಿ ಸಾಕು.
ಆಚೆಗಡೆ ಆ್ಯಕ್ಚುಲಿ ಫುಡ್ ಸ್ಟ್ರೀಟ್ ಚೆನ್ನಾಗೈತೆ, ಸ್ನ್ಯಾಕ್ಸ್ ಎಲ್ಲಾನು, ಮೋಮೋಸ್, ಚಿರುಮುರಿ, ಪಾನಿಪುರಿ ಈ ಥರದ್ದು. ಆ್ಯಂಡ್ ಮಾವಿನಕಾಯಿ ಕೂಡ ಇಟ್ಕಾಕಿರ್ತಾರೆ ಅಲ್ಲಿ. ಅದು ನೋಡೇ ನನಗೊಂಥರ ಬಾಯಲ್ಲಿ ನೀರು ಬಂದಂಗಾಯ್ತು.
ಅವೆಲ್ಲ ಏನ್ ಕಿತ್ಲೆ ಹಂಗ್ ಮಾಡ್ಯಾರ
ಹೋಗ್ತಾ ಇವಾಗ ಸ್ವಲ್ಪ ತಿನ್ಕೊಂಡು ತಗೊಂಡೋಗೋದಿದೆ ತಗೊಂಡು, ರಂಜಿತ್ಗೆ ಏನಾದರೂ ತಗೊಂಡೋಗೋಣ.
ಆಯ್ತು.
ಸ್ಮೆಲ್ ಇದು ವಾಟ್ರು.
ಹ್ಞೂನಮ್ಮ, ಮೀನೆಲ್ಲ ಇದಾವೆ ಅಲ್ಲಿದೆ.
ನೀವಿಬ್ರು ಇಲ್ಲೇ ರೀ. ಏಯ್ ಪಾಪ, ಇವಳು ಬರೀ ರೇಗಿಸ್ತಿರ್ತಾಳ ಅಮ್ಮನ, ಆಮೇಲೆ ಏನೇನೋ ಅನ್ಕೋಬೇಡಿ, ಮಿಸ್ಅಂಡರ್ಸ್ಟ್ಯಾಂಡ್ ಎಲ್ಲ ಮಾಡ್ಕೋಬೇಡಿ.
ಲೈಟ್ ಐತಲ್ಲ.
ಲೈಟ್ ಮಾಡ್ಕಂತ.
ಅಪಾರ್ಟ್ಮೆಂಟ್ ಇದು.
ಇದು ಅಪಾರ್ಟ್ಮೆಂಟ್ ಅಮ್ಮ.
ಏನ್ರಾಗ ಅದು?
ನಮ್ಮ ಅಮ್ಮ ಬೆಳಿಗ್ಗೆಯಿಂದ ಬರೀ ಫೋಟೋ ತೆಗಿ, ವಿಡಿಯೋ ತೆಗಿ. ಅಮ್ಮ ಈ ಬ್ಯಾಗ್ ಹಾಕಳಮ್ಮ, ಒಂದು ವಿಡಿಯೋ ಮಾಡ್ತೀನಿ ನಿನ್ಗೆ.
ಅದು ಏನ್ರಾಗ ತೆಗಿಯೋದು? ಹಾ,
ಈ ಬ್ಯಾಗ್ ಹಾಕ ಒಂದು ವಿಡಿಯೋ ಮಾಡ್ತೀನಿ.
ಏನ್ರಾಗ ಅವೆಲ್ಲ ಮಾಡ.
ಅವಲೇ ಬ್ಯಾಗ್ ಹಾಕೊಂಡು ಒಂದು ವಿಡಿಯೋ ತೆಗಿ, ಫೋಟೋ ತೆಗಿ. ಸೂಪರ್.
ಚೆನ್ನಾಗೈತೆ ಅಲ್ಲ?
ಇದು ನೀನು ಉಲ್ಟಾ ಮಾಡಿದ್ಯಾ, ಅದ್ ಮುಂದಕ್ಕೆ ಹಾಕು.
ನಾನು ಹಂಗೆ ತಿಕ್ಲೇಳು.
ಏಯ್ ಹಂಗೆಲ್ಲ ಅನ್ಬಾರ್ದು. ಚೆನ್ನಾಗಿದ್ಯಾ ಬಿಡು. ಹೋಗೋಣ.
ಸರಿ ಹೋಗೋಣ.
ಒಂದು ಟೂ ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿದೀವಿ ಮಾಲಲ್ಲಿ.
ಚೆನ್ನಾಗೈತಲ್ಲ.
ನಾವು ಅಮ್ಮಗೋಸ್ಕರನೇ ಪ್ಲಾನ್ ಮಾಡ್ಕೊಂಡು ಬಂದಿದ್ದು.
ಸರಿ, ಮಗ ಹಾಕ್ತಿದ್ದಲ್ಲ.
ನಾವು ಮಾಲಿಗೆ ಬರ್ತಿದೀವಿ ಅಂದ್ರೆ ಏನಾದ್ರು ಕೆಲ್ಸಗಳಿದ್ರೆ ಬರ್ತೀವಿ ಅಷ್ಟೇ. ಇಲ್ಲಿ ಶಾಪಿಂಗ್ ಮಾಡಕ್ ಜುಡಿಯೋ ಟ್ರೈ ಜುಡಿಯೋ ಇಲ್ಲ, ಸ್ಟೈಲ್ ಯೂನಿಯನ್ ಇಲ್ಲ.
ಹೆಂಗ್?
ಬೇರೆ ಕಡೆ ಪ್ರೈಸ್ ಎಲ್ಲ ನೋಡ್ ನಮ್ಮ ಅಮ್ಮ ಶಾಕ್ ಆಗೋಗ್ಬಿಟ್ರು, ಏನ್ ಇಷ್ಟೊಂದು ಪ್ರೈಸ್ ಇಟ್ಟವ್ರೆ ಅಂತ.
ಇದೆಲ್ಲ ಮಾಡುತ್ತೆ ಯಾಕೆ ಹೋಗಿ.
ಎಲ್ಲಾನು ಮಾಡಿದೀನಿ ಬಿಡಮ್ಮ, ಎಲ್ಲಾನು ಮಾಡಿದೀನಿ. ನೀನು ಇದ್ಯಾ, ಅವರೆಲ್ಲ ನೋಡಿರ್ತಾರೆ ಮಾಲ್ಗಳು. ಬಾ ಆಚೆ ಹೋಗೋಣ ಸಾಕು.
ನಾವಿನ್ನ ಎಲ್ಲೂ ಬಂದಿಲ್ಲ, ನಮ್ಗೆ ನೋಡಕ್ಕೆ ಒಂಥರ.
ಚಮ್ಮ ಯಾವ್ದೋ ಇಲಿ ಹಿಡಿಯೋಳು ಇದ್ದಂಗಿದೆ.
ಕೊಡು.
ಇಲಿನ ಪಕ್ಷಿನ ಹಿಡಿಯೋಳು.
ಇದ್ರಲ್ಲಿ ತಂದಿರೋ ಫ್ರೂಟ್ಸ್ ಎಲ್ಲ ಹಂಗೆ ಅವೆ, ತಿನ್ಲೇ ಇಲ್ಲ.
ಅದೆಲ್ಲ ಸಣ್ಣ
ಬರ್ರಿ ಈ ಕಡೆ. ಎಷ್ಟು ಜನ ವೀಕೆಂಡ್ ಅಂತ. ಇಲ್ಲಿಗೆ ಬಾಮ ನೀನು ಹೋಗು. ಈ ಕಡೆ ತಿರುಗು. ಸುಂದ್ರಿ. ಇಲ್ಲೇನೋ ದೀಪಾವಳಿ ಡೆಕೋರೇಷನ್ ಮಾಡಿದ್ದಾರೆ. ಚೆನ್ನಾಗಿ ಬರ್ತಿದ್ದೀರಾ, ಲೈಟ್ ಬರ್ತಿರತ್ತೆ. ಇಲ್ಲಿ ಫೋಟೋ ತೆಗಿಬೇಕಾ? ನಮ್ಗಿಂತ ನಾವು ಅಮ್ಮಂಗೆ ಕ್ರೇಜ್ ಜಾಸ್ತಿ ಫೋಟೋ ವಿಡಿಯೋ.
ಇಲ್ಲಿ ಇದು ಕವರ್ ಆಗುತ್ತೆ ಇದಕ್ಕೆ.
ಒಳಗಡೆ ನೋಡ್ತೀಯಮ್ಮ? ಅದ್ರೊಳಗಡೆ
ಏನಿಲ್ಲ, ಆಗ ಅಷ್ಟೇ ಅಲ್ಲಿರೋದು.
ಸುಮ್ಮನೆ ಹೋಗಿ ಫೋಟೋ ತಗೊಂಡ್ ಬರೋದು.
ಬರ್ರಿ ಒಂದ್ ತಕೊಂಡ್ ಬರೋಣ.
ಲೈಟ್ ಇರೋದಕ್ಕೆ ಚೆನ್ನಾಗಿ ಬರುತ್ತೆ. ನಾನು ಹಿಂದೆ ಬಾ.
ಚೆನ್ನಾಗೈತೆ.
ಎಷ್ಟು ಜನ ಫೋಟೋಸ್ ತಗೋತಿದಾರು. ಹಾ
ಇಲ್ಲ, ತೆಗೀತಾರೆ ಹೇಳು.
ತೆಗೀತಾರೆ ಇವಾಗ ದೀಪಾವಳಿ ಇತ್ತಲ್ವ, ಅದಕ್ಕೆ ಹಂಗೆ ಡೆಕೋರೇಷನ್ ಮಾಡೋರೆ. ಚೆನ್ನಾಗಿ ಮಾಡೋರ. ಇಲ್ಲ ಹಂಗೆ ಏನೇ ಈವೆಂಟ್ ಇದ್ರು ಈ ತರ ಡೆಕೋರೇಷನ್ ಮಾಡ್ತಾರೆ. ನೆಕ್ಸ್ಟ್ ಕ್ರಿಸ್ಮಸ್ಗೆ ಈ ತರ ಮಾಡ್ತಾರೆ.
ಫೋಟೋ ತೆಗಿ ನಂದು ಇನ್ನೊಂದು.
ಒಂದ್ಸತಿ ತ್ರೀ ಸಿಕ್ಸ್ಟಿ ಡಿಗ್ರಿಲೆಲ್ಲ ವ್ಯೂ ತೋರಿಸ್ತಾರೆ.
ಫೋಟೋ ಒಂದ್ಸರಿ ಎಡಿಟ್ ಮಾಡಿ ಹೆಂಗ್ ಬರ್ತಾವ ನೋಡು.
ಇದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಬರೀ battery, remote and keyboard use ಮಾಡ್ಕೊಂಡು ಚೆನ್ನಾಗಿದೆ. ಏನಮ್ಮ ನಿನ್ಗೇನ ಅರ್ಥ ಆಯ್ತಾ? ನಡಿ ಹೇಳ್ತೀನಿ.
ಇನ್ನೇ ನೋಡೋದಕ್ಕೆ
ಇನ್ನೂ ನೋಡೋದು ಮುಗ್ದಿಲ್ಲ ನಿಂದು. ಫೈನಲಿ ಎಕ್ಸಿಟ್ ಆದ್ವಿ. ಇಲ್ಲಿ ಫೋಟೋ ಸೆಷನ್ ಚೆನ್ನಾಗಿತ್ತು. ನಾವು ಅಮ್ಮಂದು ಇಲ್ಲಿ ಕುಂಡ್ ಕುಂಡಿಸ್ಬಿಟ್ಟು ಸಿಂಗಲ್ ಫೋಟೋ ತೆಗ್ದಿದೀವಿ. ಒಳ್ಳೆ ರಾಣಿ ತರ ಕಾಣ್ತಿದೆ ಬಿಡು. ಏ ಚೆನ್ನಾಗ್ ಬಂದೈತೆ. ನಾವು ಚೆನ್ನಾಗಿದ್ರೆ ಫೋಟೋನು ಚೆನ್ನಾಗ್ ಬರೋದು. ನೋಡು ಇವಳು, ನೀನ್ ಚೆನ್ನಾಗಿಲ್ಲ ಅದಕ್ಕೆ ಫೋಟೋ ಚೆನ್ನಾಗ್ ಬಂದಿಲ್ಲ. ಈ ಪ್ಲೇಸಲ್ಲಿ ಚೆನ್ನಾಗ್ ಬಂದ್ವು ಫೋಟೋಸ್. ನಾನೇನ್ ತಗೊಂಡ್ಲಿಲ್ಲ because ತುಂಬಾ ಕ್ಯೂ ಐತೆ. ನಾವೇ ಒಂದ್ ಹತ್ತು ನಿಮಿಷ ಮಾಡಿದ್ರೆ ಹಿಂಗೆ ಇವರಿಬ್ರು ಬೇಗ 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 ಕ್ಲಿಕ್ ಮಾಡಿದೆ. ಸಾಕ್ ಬರ್ರೆ. ಈ ಕಡೆ ಎಲ್ಲ ಹೋಗ್ತಿದ್ದೀರಾ? ಈ ಕಡೆ ಹೋಗೋದು. ಪಾರಂ ಬಾರಂ. ಏ ಸುಮ್ನೆ ಇರು, ಹಂಗೆಲ್ಲ ಮಾಡ್ಬಾರ್ದು. ಲಾಸ್ಟ್ ಸ್ಟಾಪ್ ಚಿರ್ಮುರಿ. ಇಲ್ಲಿ ಚೆನ್ನಾಗಿರುತ್ತೆ ಅಂತ ಕರ್ಕೊಂಡ್ ಬಂದಿದ್ದು. ಚೆನ್ನಾಯ್ತಮ್ಮ?
ಸೀದೋಯ್ತಮ್ಮ ಯಾಕ?
ಇಬ್ರು ಚೆನ್ನಾಗಿ ತಿಂದ್ರಲ್ವಾ ಇವತ್ತು?
ಸ್ವೀಟು ಈ ಸ್ವೀಟ್ ಒಂದು ಸ್ವಲ್ಪ ಕಡಿಮೆ ಹಾಕೊಬೇಕಾಗಿತ್ತು.
ಏನ್ ಅಷ್ಟೊಂದು ಸ್ವೀ ಜಾಸ್ತಿ ಸ್ವೀಟ್ ಆಯ್ತಾ?
ಹ್ಮ್ ಚುರುಮುರಿ.
ತಿನ್ರಿ ಅಮ್ಮ.
ಈ ವ್ಲಾಗ್ನ ಎಂಡ್ ಮಾಡೋ ಟೈಮ್. ಅವತ್ತು ಓರಿಯನ್ ಮಾಲಿಂದ ನಾವು ಡೈರೆಕ್ಟ್ ಸನ್ರೈಸ್ ರೆಸ್ಟೋರೆಂಟ್ಗೆ ಹೋದ್ವಿ. ನನ್ನ ಬರ್ಡೇ ಟೈಮಲ್ಲಿ ಹೋಗಿದ್ವಲ್ಲ ಪೀಣ್ಯದಲ್ಲಿರೋ ರೆಸ್ಟೋರೆಂಟ್ಗೆ. ರಂಜಿತ್ ಡಿನ್ನರ್ಗೆ ಇಲ್ಲೇ ಬನ್ನಿ, ಇಲ್ಲಿ ಡಿನ್ನರ್ ಮುಗಿಸ್ಕೊಂಡು ಹೋಗೋಣ ಅಂತಂದರು. ಆ್ಯಂಡ್ ಅವತ್ತು ಸುಮಾರು ರಂಜಿತ್ ಫ್ರೆಂಡ್ಸ್ ಆ್ಯಂಡ್ ಅವ್ರ ಅಣ್ಣ ಅವರೆಲ್ಲರೂ ಬಂದಿದ್ದರು. ಆಫ್ಟರ್ ವೆರಿ ಲಾಂಗ್ ಟೈಮ್ ಅವ್ರ ಫ್ರೆಂಡ್ಸ್ ಎಲ್ಲನೂ ಸಿಕ್ಕಿದ್ದು. ಹಾಗಾಗಿ ಒಂದು ಟೆನ್ವರೆಗೂ ಅಲ್ಲೇ ಇದ್ವಿ ಅಂತ ಅನಿಸುತ್ತೆ ನೈಟು. ನಾವು ಮನೆಗೆ ಬಂದಾಗ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗಿತ್ತು. ಅಲ್ಲೆಲ್ಲ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಬಂದು ನಾನು ಫುಲ್ಲು ಟಯರ್ಡಾಗಿ ಹೋಗ್ಬಿಟ್ಟಿದ್ದೆ. Because ನಾನು ಬೇ ಅಂದರೆ ಓರಿಯನ್ ಮಾಲ್ಗೆ ಹೊರಟಾಗ ಎರಡು ಗಂಟೆ ಎರಡೂವರೆ ಸಮಥಿಂಗ್ ಏನೋ ಆಗಿತ್ತು. ನೈಟ್ ಟೆನ್ವರೆಗೂ ಓಡಾಡಿದ್ದೀವಿ ಅಂತಂದರೆ ಎಷ್ಟು ಟಯರ್ಡ್ ಆಗಿರುತ್ತೆ ಈ ಟೈಮಲ್ಲಿ. ಅದಕ್ಕೆ ನಾನು ವ್ಲಾಗ್ನೇನು ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಸನ್ರೈಸಲ್ಲಿ ಏನಂತಂದರೆ ಸಾಂಗ್ಸ್ ಹಾಕಿರ್ತಾರೆ, ಕಾಪಿರೈಟ್ಸ್ ಬರುತ್ತೆ ಅಂದ್ಬಿಟ್ಟು ನಾನು ವ್ಲಾಗ್ ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ. ಮೇ ಬಿ ಈ ವ್ಲಾಗ್ ಲೆಂತ್ ಆಗ್ಬೋದು, ಬಟ್ ಸ್ಟಿಲ್ ಇದು ನನಗೆ ಸ್ಪೆಷಲ್ because ಸುಮಾರಷ್ಟು ನಮ್ಮಮ್ಮ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಮಾಡಿದ್ದಾರೆ ಲೈಫಲ್ಲಿ, ಮಾಲ್ಗೆ ಹೋಗಿದ್ದಾಗಿರ್ಬೋದು ಈ ರೀತಿ. ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ನಾಳೆ ಸಿಗೋಣ. Bye, take care, have a nice.